ನಾವು TTಯನ್ನು ಈಗ ಡ್ರೆಸ್ಸಿಂಗ್ ರೂಮ್ ಮಾಡ್ಕೊಂಡಿದ್ದೀವಿ.
ಇರು ನೋಡೋಣ ಹೆಂಗ್ ಬರ್ತಾರೆ ವಿಡಿಯೋದಲ್ಲಿ.
ಎಲ್ಲರೂ ಒಂದೇ ಥರ ಡ್ರೆಸ್ನ ತಗೊಂಡಿದ್ದು ಇವತ್ತು ಹಾಕೊಳ್ಳೋಕ್ಕೆ ಅಂತ. ಬಿಟ್ಟಾಲೆ 12-13 ವರ್ಷ ಆಗೋಯ್ತು. ಏ ಬೇಜಾರ, ಖುಷಿ ಆಯ್ತು.
ಖುಷಿ ಆಗ್ತೈತೆ.
ಹೇಗಿದೆ? ನಿನ್ನ ಒಲವಿಂದ
ನನ್ನಲ್ಲಿ ನೀ ತಂದೆ ಆನಂದ, ಈ ಸಂತೋಷ ಸೌಭಾಗ್ಯ ನಿನ್ನಿಂದ.
ಹೆಂಗೈತ್ ರೂಮು? ಪರವಾಗಿಲ್ಲ ಅಲ್ವಾ? ಒಬ್ರಿಗೆ 500 ರುಪೀಸ್ ಬೀಳು. 2 2 2 2. ಪರವಾಗಿಲ್ಲ. ಊಟ ಸರಿ ಆಗ್ಲಿಲ್ಲ, ಡ್ರೈವರ್ ಅಣ್ಣ ತಲೆ ಮೇಲೆ ಕೈ ಹೊತ್ಕೊಂಡು. ಇವ್ರು ನೋಡಿ. ನಾವು TTಯನ್ನು ಈಗ ಡ್ರೆಸ್ಸಿಂಗ್ ರೂಮ್ ಮಾಡ್ಕೊಂಡಿದ್ದೀವಿ.
ಇರು ನೋಡೋಣ ಹೆಂಗ್ ಬರ್ತಾರೆ ವಿಡಿಯೋದಲ್ಲಿ.
ಎಲ್ಲರೂ ಒಂದೇ ಥರ ಡ್ರೆಸ್ನ ತಗೊಂಡಿದ್ದು ಇವತ್ತು ಹಾಕೊಳ್ಳೋಕ್ಕೆ ಅಂತ. ಹೆಂಗಿದೆ?
ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿದೆ.
ಸಕ್ಕತ್ತಾಗಿದೆ. ಇಲ್ಲಿ ಯಾರೋ ಒಬ್ರು ನಿಂತವ್ರೆ. ಎಲ್ಲರೂ
ನಂದು ಈ ಸ್ಲಿಪ್ಪರ್ ಹಾಕೋದಕ್ಕೆ ಮರ್ಯಾದೆ ಇಲ್ಲ ಅಂದ್ರೆ ಈಜಾಡ್ತದೆ.
ಹೆಂಗಿದೆ?
ಹೌದಾ?
ಕಲರ್ ಚೆನ್ನಾಗಿದೆ. ಈಗ ಊಟಿಯ ಶೂಟಿಂಗ್ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ.
ನಂದೇ ಉದ್ದ ಇದೆ ಅನ್ಕೊಂಡೆ.
ಒಂದು ರೀಲ್ಸು ಇಲ್ಲ ಫೋಟೋಸ್ ಏನಾದ್ರು ತಕೊಂಬರೋಣ.
ಅಕ್ಕ 1000.
ಹಾಂ, ಎಲ್ಲರಿಗೂ ಸೈಜ್ ಪರ್ಫೆಕ್ಟ್ ಆಯ್ತಲ್ವಾ?
ಯಾ.
ಹಾಂ, ಎಲ್ಲರೂ ಪರ್ಪಲಲ್ಲಿ ಇದ್ದೀವಿ. ಹೆಂಗೆ ಕಾಣಿಸ್ತಿದ್ದೀವಿ? ಸಖತ್ತಾಗಿದೆ. ಬನ್ನಿ ಈಗ ಹೋಗೋಣ. ಫೋಟೋ ಶೂಟ್ ಪ್ಲೇಸ್ ಅಲ್ಲಿದೆ ಹಿಂದೆ. ಇಲ್ಲೊಂದು ರೀಲ್ಸ್ ಮಾಡ್ಕೊಂಡು ಹೋಗೋಣ ಅಂತ. ಟೈಮ್ ಆಯಿತು 5:30 ಆಗಲೇ ಕತ್ಲಾಗ್ಬಿಡುತ್ತೆ. ರೀಲ್ಸ್ ಮಾಡ್ಕೊಂಡು ಹೋಗೋಣ. ಹೋಗೋಣ?
ಹೋಗೋಣ.
ರೆಡಿನಾ?
ರೆಡಿ.
ಬನ್ನಿ.
ನಾನು ಕ್ಲಿಕ್ ಮಾಡೋ ಒಂದು ಗಂಟೆ ಆಯಿತು.
ಅಣ್ಣ ಹಂಗೆ ಫೋಟೋ
ಎಲ್ಲೋಗ್ತಾ ಇದ್ದೀರಾ ಅಂತ ಗೊತ್ತಾಗಲಿಲ್ಲ.
ಫೋಟೋ ಶೂಟ್ ರೀಲ್ಸ್ ಮಾಡಿದ್ದಾಯ್ತು. ಹೆಂಗ್ ಬಂತು ರೀಲ್ಸು?
ಸೂಪರ್.
ಸೂಪರ್ ಆಗಿ ಬಂದಿದೆ. Instagramಲ್ಲಿ ಅಪ್ಲೋಡ್ ಮಾಡಿರ್ತೀವಿ ನೋಡಿ. ಈಗ
ನೆಕ್ಸ್ಟ್ ನೀನ್ ಹಂಗೆ ಟೈಮ್ ವೇಸ್ಟ್ ಮಾಡ್ತೀಯಾ?
ಚಳಿ ಸ್ಟಾರ್ಟ್ ಆಗ್ತಿದೆ.
ವಿಡಿಯೋ ಚಳಿ ಆಗ್ತಿದೆ, ಬೇಗ ರೀಲ್ಸ್ ಮಾಡಿ.
ಈ ವಿಡಿಯೋ ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ಆಗಿರುತ್ತೆ. ನಾವು ಬೋಟಿಂಗು ಮತ್ತು ಊಟಿ ಲೇಕ್ ಎಲ್ಲ ಮುಗಿಸ್ಕೊಂಡು ಈಗ ನಾವು ootyshootingpointಗೆ ಬಂದಿದ್ದೀವಿ. ಅಲ್ಲಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಒಂದಷ್ಟು ರೀಲ್ಸ್ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಯಾಕಂದರೆ ನಾವಿಲ್ಲಿ ಬಂದಿರೋ ಒಂದು ಮೆಮೊರಿಗೆ ಇರಲಿ ಅಂದ್ಬಿಟ್ಟು. ಹಾಗೆ ನಮ್ಮ ಟೀಮ್ ಅಂತೂ ನೋಡ್ತಿರ್ಬೋದು ಎಲ್ಲರೂ ಎಷ್ಟು ಖುಷಿಯಾಗಿದ್ದಾರೆ ಅಂತ. ತುಂಬಾ ಚೆನ್ನಾಗಿ ಕಾಣ್ತಿದ್ರು ಎಲ್ಲರೂ. ಅದೇ ಒಂದು ಜೋಶಲ್ಲಿ ರೀಲ್ಸ್ ಎಲ್ಲ ಸಖತ್ತಾಗಿ ಬಂತು. ಆಲ್ಮೋಸ್ಟ್ ಇದೆಲ್ಲ ನಾನು Instagramಲ್ಲಿ ಪೋಸ್ಟ್ ಮಾಡಿದ್ದೀನಿ. ಯಾರೆಲ್ಲ ಆಲ್ರೆಡಿ ನೋಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇವತ್ತು ನೈಟ್ವರೆಗೂ ನಮ್ಮ ದಿನ ಹೇಗೆಲ್ಲ ಇರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ.
ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ನೋಡಿ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ಬನ್ನಿ ವೀಡಿಯೋನ ಕಂಟಿನ್ಯೂ ಮಾಡೋಣ.
ಸನ್ಸೆಟ್ ಆಗ್ತಾ ಇದೆ. ರೀಲ್ಸ್ ಫೋಟೋಸ್ ಎಲ್ಲ ಸಖತ್ತಾಗಿ ಬಂತು. ಈ ಡ್ರೆಸ್ಸು ಈ ಒಂದು ಪ್ಲೇಸಿಗೆ ಚೆನ್ನಾಗಿ ಸೂಟ್ ಆಗ್ತಿದೆ. ನಾವು ಹೋಗಿದ್ದ ಕಡೆ ಗ್ರೀನರಿ ಇತ್ತು, ಇಲ್ಲಿ ಸ್ವಲ್ಪ ಡ್ರೈ ಆಗಿದೆ. ಈಗ ಫೋಟೋಶೂಟ್ ಸ್ಪಾಟಿಗೆ ಹೋಗ್ತಾ ಇದ್ದೀವಿ. ಬನ್ನಿ ನಿಮಗೂ ತೋರಿಸ್ತೀನಿ ಹೆಂಗಿದೆ ಅಂತ. ಅಲ್ಲಿ ಅಲ್ಲಿ ಚೆನ್ನಾಗಿ ಕಾಣಿಸ್ತಾವ್ರೆಲ್ಲ. ಅಲ್ಲಿ
ಯಾವ್ದು ಪಿಂಕ್ ಕಲರ್ ಆಗ್ಬಿಟ್ಟೈತೆ.
Purple, light purple.
ಅಲ್ಲ, ಇಲ್ಲಿ ಪರ್ಪಲ್, ಅಲ್ಲಿ ಪಿಂಕ್ ಕಾಣಿಸ್ತೈತೆ.
ಹ್ಞೂ, ಬಿಸಿಲು ಬೀಳ್ತೈತೆ ಅವ್ರ ಮೇಲೆ, ಅದಕ್ಕೆ. ಬನ್ನಿ ಬೇಗ. ಪ್ರೆಷನ್ ಕ್ಯಾಪ್ಚರ್ ಮಾಡೋಣ. ನಗ್ತಾವ್ರೆ, ನೋಡ್ತಾವ್ರೆ, ನಗ್ತಾವ್ರೆ. makeup ನೋಡ
ಮಾಡು.
ಇಲ್ಲಿ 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 ನಡೀರಿ.
ಸಿಂಚು ಸಿಂಚು
ಹಾಂ, ಏನು ಹಿಡ್ಕೊ. ಟಿಕೆಟ್ ಒಬ್ರಿಗೆ 30 ರುಪೀಸ್. ಎಲ್ಲ ಕಡೆನೂ ಟಿಕೆಟ್ ಟಿಕೆಟ್ ತಗೊಂಡು
ಬರೀ ಟಿಕೆಟ್ಗೆ, ತಿನ್ನೋದಕ್ಕಿಂತ ಟಿಕೆಟ್ಗೆ ಅಮೌಂಟ್ ಜಾಸ್ತಿ ಆಗ್ತಾ ಇದೆ.
ಟಿಕೆಟ್ ಅಂತ ಹಾಕಿದಾಯ್ತು.
ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಹೆಂಗಿರುತ್ತೆ ವ್ಯೂ.
ಟಿಕೆಟು, ಚೆಕ್ ಪೋಸ್ಟು, ಪೊಲೀಸು.
ಅಷ್ಟೇ ಇಲ್ಲಿ ಶೂಟಿಂಗ್ ಪಾಯಿಂಟ್ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ಬಿಸಿಲು ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ. ಸನ್ಸೆಟ್ ಆಗ್ತಾ ಇದೆ. ವೆದರು ಚಳಿ ಚಳಿ, ಬಿಸಿಲು ಬಿಸಿಲು,
ಚಳಿನೂ ಚಳಿನೂ ಇಲ್ಲ, ಬಿಸಿಲು ಇಲ್ಲ, ಹಂಗೆ.
ಚಳಿ ಚಳಿ ಆಯ್ತಲ್ಲ,
ಚೆನ್ನಾಗಿದೆ. ಇನ್ನು ಅಷ್ಟು ದೂರ ಹೋಗ್ಬೇಕು. ಸುಸ್ತು ಸುಸ್ತು.
ಮುರಿದೋಗ್ಬಿಡುತ್ತೆ ಕಾಲ್, ಮುರಿದೋಗ್ಬಿಡುತ್ತೆ ನಂದು.
ಹಾಂ
ಚೆನ್ನಾಗ್ ಬರ್ತದೆ ಫೋಟೋ.
ಹ್ಞೂ, ಎಷ್ಟು ತೆಗಿತೀರಾ? ಕಾಣ್ತಿದೀವಾ? ಹಾಂ ಹಾಂ ಹಾಂ. ಕಾಲೇಜ್ ಬಿಟ್ಟಾಲೆ 12-13 ವರ್ಷ ಆಗೋಯ್ತು. ಏ ಬೇಜಾರ, ಖುಷಿ ಆಯ್ತು.
ಕೇಳಿದ್ರಲ್ಲ ಅಂತ ಇನ್ನೂ ಖುಷಿ ಆಗ್ತೈತೆ.
ನೀವೆಲ್ಲಿಂದ ಬಂದಿರೋದು?
ನಾವು ಮಂಡ್ಯ ಮದ್ದೂರು ಕೊಟ್ರೆ ನನ್ನನ್ನು ಮದ್ದೂರು ಇಲ್ಲೇ ಬಂದಿದ್ದೀವಿ ಮಕ್ಕಳು ನಾನು.
ಮಂಡ್ಯ. ಹಾಂ ಹಾಂ. ಎಲ್ಲಿ? ಹಾಂ ಹಾಂ. ಫ್ಯಾಮಿಲಿ ಬಂದಿದ್ದೀರಾ? ಮಕ್ಕಳಾ? ಅವ್ರು ನಿಮ್ಮ ಮಗನಾ? ಹಾಂ ಹಾಂ. ನಮ್ಮ ಹತ್ರ ಕ್ಯಾಶ್ ಇರಲಿಲ್ಲ, ಗೂಗಲ್ ಪೇ ಮಾಡಿಬಿಟ್ಟು ಕ್ಯಾಶ್ ಕೊಟ್ಟರು. Thanks ಹೇಳ್ಬಿಡಿ ನಿಮ್ಮ ಮಗನಿಗೆ.
ಬಹುದಿನಗಳ ಕನಸು ಊಟಿ ಊಟಿ ಊಟಿ.
ಹೌದಾ? ಅಯ್ಯೋ, ನಾವು 2-3 ತಿಂಗಳಿಂದ ಪ್ಲ್ಯಾನ್ ಮಾಡಿ ಇವತ್ತು ಬಂದಿದ್ದೀವಿ.
ನಮ್ದೆಲ್ಲ ಅದೇ. makeup ಆರ್ಟಿಸ್ಟ್.
ಹಾಂ, ಕುಣಿಗಲಲ್ಲಿ makeup ಆರ್ಟಿಸ್ಟ್ಗಳೆಲ್ಲರೂ ಮದುವೆಗಳಿಗೆ makeup ಮಾಡ್ತೀವಲ್ಲ. ಏ ಹಿಂದೆಗಡೆ ವ್ಯೂ ನೋಡಿ.
ನೋಡ್ದೆ ನೋಡ್ದೆ ಅಕ್ಕ.
ಎಲ್ಲ ಪಾರ್ಲರ್ಗಳು ಇಟ್ಕೊಬಿಟ್ಟಿದ್ರಾ?
ಇಲ್ಲ ಇಲ್ಲ, ನಾನು ಕ್ಲಾಸಸ್ ಮಾಡ್ತೀನಿ, ಇವರೆಲ್ಲ ಈಗ ಕಲ್ತಿರೋರು, ಇನ್ನು ನೆಕ್ಸ್ಟ್ ಇಡ್ತಾರೆ.
ತುಮಕೂರ್ಗೆ ಹೋಗೋ ರೋಡಲ್ಲ.
ಹಿಂಗೆ ನೋಡಿ ಅಲ್ಲಿ ಸನ್ಸೆಟ್ಟು.
ಯಾರು ತೆಗಿಯೋದಿಲ್ಲ ಇಲ್ಲಿ, ಯಾರು ತೆಗೀತು ಇಲ್ಲಿ? ಎಷ್ಟು ಜನ ತವ.
ಅಲ್ಲಿ ಮಾಡ್ತಾ ಇಲ್ವಾ? ಅಲ್ಲಡದಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾಯ್ತಾ?
ಇಟ್ಕೊಳ್ಳಿ.
ಚೆನ್ನಾಯ್ತಲ್ವಾ? ಹೆಂಗೈತೆ ನೋಡಿ ವ್ಯೂ.
ಇನ್ನೊಂಚೂರು ಈ ಕಡೆ ಕೈ.
ಬೆಟ್ಟ ಸನ್ಸೆಟ್ ಆಗ್ತಾ ಇದೆ.
ಚಳಿ ಸ್ಟಾರ್ಟ್ ಆಯ್ತೈತೆ.
ಹ್ಮ್.
ಅಜ್ಜಿ.
ಇದೆಯಾ?
ಹೆಂಗೈತೆ ಊಟಿ?
ಚೆನ್ನಾಗೈತೆ, ಸೂಪರ್ ಆಗೈತೆ, ಸಖತ್ತಾಗೈತೆ.
ಹೆಂಗೈತೆ ಊಟಿ?
Dream place.
ನೀವು ಅಲ್ಲಿ ಸಖತ್ತಾಗಿದೆ. ಕ್ಯಾಮ್ರಾಗಿಂತ ಡೈರೆಕ್ಟ್ ಆಗಿ ನೋಡಕ್ ತುಂಬಾನೇ ಚೆನ್ನಾಗಿದೆ ಅಲ್ವಾ? ಹೆಂಗೈತೆ ಊಟಿ?
ನಂಗೆ ತೆಗೀರಿ.
ಹೆಂಗೈತೆ ಊಟಿ?
ಸೂಪರ್.
ನಂದಿನಿ, Photo shoot ಆಯ್ತಾ?
Super super. ಆಯ್ತು, ಇನ್ನ ಒಂಚೂರ್ ಐತೆ, ಬ್ಯಾಲೆನ್ಸ್ ಐತೆ, ಮಾಡ್ಕೊತಾ ಇದೀವಿ.
ಮುಗಿಯೋದ ಕತೆ.
ಮುಗಿಯೋದ.
ಸನ್ಸೆಟ್ ತೋರ್ಸಕ ನೀವ್ ಅಲ್ಲಿ ತೋರ್ಸಿ, ನಾವು ಹೌದಾ ಅಂತ ಮಾಡ್ತೀವಿ. ಹೌದಾ? ಸನ್ಸೆಟ್ ನೋಡ್ತೀರಾ? ಆಯ್ತಾ? ಅಲ್ಲಿ ಕಾಗೆ ನೋಡಿ ಎಷ್ಟು ಚೆನ್ನಾಗಿದೆ. ಮಂಜು ಹೆಂಗೈತೆ ನೋಡಿ. ನೋಡಿ, ಎಲ್ಲ ನಮ್ಮನ್ನೇ ನೋಡಿ ನಗ್ತಿದ್ದಾರೆ ಗಾಯ್ಸ್. ಎರಡು ಸೇರಿಸಿ. ಸನ್ಸೆಟ್ ಮುಳುಗೋಯ್ತಾಕ. ಆಯ್ತು ಬರೈತೆ. ಹಿಂದೆ ತಿರ್ಗಿ ನೋಡೋಣ, ಹಿಂಗೆ ಹಿಂದೆ ತಿರ್ಗಿ ನೋಡೋಣ. ಫೋನ್ ಯಾರಾದ್ರೂ ಮಾಡೋಣ. ಬಲಗಡೆ ಫಸ್ಟ್. ಇನ್ನು ಹತ್ರ ಬನ್ನಿ, ಇನ್ನು ಹತ್ರ ಬನ್ನಿ.
ಏ ಹೊರ್ಟೋಯ್ತು ಸನ್ಸೆಟ್, ಹೊರ್ಟೋಯ್ತು ಸನ್ಸೆಟ್, ಹೊರ್ಟೋಯ್ತು, ಹೋಯ್ತು ರೀಲ್ಸ್ ಹೋಯ್ತು.
1 2 3 4 5. ಇವಾಗ ಇಲ್ಲೇ ಬ್ಯಾಕ್. ವಿಡಿಯೋನಾದ್ರು ಮಾಡಿಸ್ಕೊಳ್ಳೋಣ, ಆಮೇಲೆ ಮಾಡ್ಕೊಳ್ಳೋಣ.
Ready, 1 2 3 start. 1 2 3 4 5 6. ಸಾಕು. Next back turn. Back turn.
Hi ಬಾ. ಬಿಸಿ ಬಿಸಿ ಮ್ಯಾಗಿ ಕೊಟ್ಟಿದ್ದಾರೆ, ತಾಳಿ ಸ್ಪೂನ್. ಚಳಿ ಸ್ಟಾರ್ಟ್ ಆಯ್ತು. ಇಲ್ಲಿ ಬೆಂಕಿ ಕಾಯಿಸ್ತಾ ಇದ್ದಾರೆ. ಹಾ, ಕಾಯಿಸ್ಕೊತಾ ಇದ್ದಾರೆ. ಏ ಎದ್ ಬಾ ಭವ್ಯ. ಮ್ಯಾಗಿ ಕಾಫಿ ಕಾಫಿ ಕುಡಿಬೇಕಂತೆ ಎಲ್ಲ ಚಳಿಗೆ. ಕಾಫಿ ಕುಡಿಯೋಣ ಅಂತ ಇಲ್ಲೇ ಒಂದು ಶಾಪಲ್ಲಿ ನಿಂತಿದ್ದೀವಿ. ಹಾ, ಈಗ ತಿನ್ನಿ, ಬೇಗ ತಿನ್ಬಿಟ್ಟು ಟೇಸ್ಟ್ ಹೇಳ್ಬೇಕು.
ಚೆನ್ನಾಗೈತೆ.
ಅಣ್ಣ ಒಂದ್ ಸ್ಪೂನ್ ತಿನ್ನೋಣ ಮ್ಯಾಗಿ.
ಟೇಸ್ಟ್ ನೋಡೋಣ.
ಮ್ಯಾಗಿ ಹೆಂಗಿದೆ?
ಚೆನ್ನಾಗಿದೆ.
ಅಲ್ಲಿ ನಾವೆಲ್ಲ 1/2 ಮಾಡ್ಕೊಂಡಿದೀವಿ, ಹೆಂಗಿರುತ್ತೋ ಅಂತ ನೋಡೋಣ ಅಂತ ತಗೊಂಡ್ವಿ. ಪರವಾಗಿಲ್ಲ, ಸಾಕು. ಈಗ ಟೀ ಜೊತೆ ಅಲ್ಲ, ಕಾಫಿ ಜೊತೆಗೆ ಸಾಕಲ್ವಾ?
ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಇವಾಗ ಇವ್ರು ವ್ಲಾಗರ್ ಆಗಿದ್ದಾರೆ.
ನೀವು
ಮಸಾಲ ಮ್ಯಾಗಿ.
ಚೆನ್ನಾಗಿ.
ಓಯ್ ಸರಿ ತೆಗಿ,
ಏ, ನಾನು ಹತ್ರ, ನೀವು ಹತ್ರದಲ್ಲಿ ಕೂತಿದ್ದೀರಾ?
ಝೂಮಿಂಗ್ ಮಾಡು ಮೊಬೈಲ್ನ.
ಹ್ಞೂ ಅಲ್ವಾ? ನಾನು ಇರೋದೇ ಅಷ್ಟು ಅನ್ಕೊಂಡೆ. ಝೂಮ್ ಕಡಿಮೆ ಮಾಡಿದ್ರೆ ಕ್ಲಾರಿಟಿ ಬರ್ತಾ ಇಲ್ಲ.
ಸುಮಾರು ತೆಗಿ.
ಸಿಂಚು ತಲೆ ಎತ್ತು.
ಆಂಟಿ ಗ್ಲಾಸ್ ಕೊಡಿ, ಎರಡು
ಇದ್ರಲ್ಲಿ ಆಫ್ ಆಫ್ ಮಾಡಕ.
ನೋಡ್ತೀನಿ ಫಸ್ಟ್ ಟೇಸ್ಟ್ ತಡೆಯಕ.
ಗ್ಲಾಸ್ ಕೊಡಿ. 2 2.
ಹೆಂಗ್ ಕಾವಿನ ರಿವ್ಯೂ ಕೇಳೋಣ.
ಏನ್ಕೆ ಕಾಫಿಗ?
ನನಗ್ ಬೇಡ ಕಾಫಿ, ಬೇಡ.
ಏಕೆ ಏನಾಗೈತಿ? ಒನ್ ಒನ್ ಟೇಕ್ ಸುಮ್.
ಅಕ್ಕ ಫಸ್ಟ್ ಇಂದ ನಿನ್ನ ಚಲುವಿಂದ ಒಂದ್ ಸಾಂಗ್ ಹಾಕ್ರಿ ಒಂದ್ರಲ್ಲಿ.
ನಿನ್ನ ಒಲವಿಂದ
ನನ್ನಲ್ಲಿ ನೀ ತಂದೆ ಆನಂದ, ಈ ಸಂತೋಷ ಸೌಭಾಗ್ಯ ನಿನ್ನಿಂದ, ಜೀವ ಹೂವಾಗಿದೆ, ಬಾಬಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು ಜೀವ ಹೂವಾಗಿದೆ.
One more.
Next bus.
ಒಂದು ಟೀ ಶಾಪ್ ಹತ್ರ ಈ ಥರ ಫೈರ್ ಕ್ಯಾಂಪ್ನ ಹಾಕ್ಕೊಂಡಿದ್ರು. ಇದು ಅವರೇ ಹಾಕ್ಕೊಟ್ಟಿರೋದು ಟೀ ಶಾಪ್ ಅವರು. ಸಿಕ್ಕಾಬಟ್ಟೆ ಚಳಿ ಇತ್ತು ನಿಜ, ನಮಗೆ ಲಕ್ ಅಂತಲೇ ಹೇಳ್ಬೋದು ಅಲ್ಲಿ ಈ ಥರ ಒಂದು ಸಿಕ್ಕಿದ್ದು. ಕಾಫಿ ಕುಡ್ಕೊಂಡು ಒಂದು ಮ್ಯಾಗಿ ತಿನ್ಕೊಂಡು ಅಲ್ಲೇ ಒಂದು ಫೈರ್ ಕ್ಯಾಂಪ್ ಹತ್ರ ಈ ಥರ ಒಂದು ಸ್ಪೆಷಲ್ ಮೂಮೆಂಟ್ನ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಆ ಒಂದು ಟೈಮು ನಮ್ಮ ಲೈಫಲ್ಲಿ ಮತ್ತೆ ಸಿಗುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಬಟ್ ಸಿಕ್ಕಾಬಟ್ಟೆ ಖುಷಿ ಆಯಿತು. ಒಂದು ಒಳ್ಳೆ ಮೆಮೊರೇಬಲ್ ಟೈಮ್ ಇದು ನಮಗೆ ಅಂತಲೇ ಹೇಳ್ಬೋದು. ಈಗ ನಾವು ಊಟಿ ಸಿಟಿ ಒಳಗಡೆ ಎಂಟರ್ ಆಗಿದ್ದೀವಿ. ಇಲ್ಲಿ ಒಂದು ಹೋಮ್ ಸ್ಟೇ ಥರ ನಾವು ಗೂಗಲಲ್ಲಿ ನೋಡಿ ಬುಕ್ ಮಾಡ್ಕೊಂಡಿದ್ವಿ. ಇಷ್ಟು ಜನ ಬರ್ತೀವಿ ಅಂತ 1 ವೀಕ್ ಬಿಫೋರ್, ಒಂದು 10 ದಿನ ಮುಂಚೆ ಬುಕ್ ಮಾಡಬೇಕಾಗತ್ತೆ. ಮಾಡ್ಕೊಂಡಿದ್ವಿ. ಹೇಗಿದೆ ಅಂತ ಬನ್ನಿ ತೋರಿಸ್ತೀನಿ. ಈ ಥರ ಪ್ಲೇಸಸ್ಗೆಲ್ಲ ಬರಬೇಕಾದ್ರೆ ನಾವು ಫಸ್ಟೇ ರೂಮ್ಗಳೆಲ್ಲ ಬುಕ್ ಮಾಡ್ಕೊಂಡು ಬಂದರೆ ಟೆನ್ಷನ್ ಇರಲ್ಲ, ಆರಾಮಾಗಿ. ನಾವು ಒಂದು ಸ್ವಲ್ಪ ಟೈಮ್ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಅಲ್ಲಿ ಬಂದು ನಾವು ಸ್ಟೇ ಆಗೋಕ್ಕೆ ಈಸಿ ಆಗುತ್ತೆ. ಇಲ್ಲ ಅಲ್ಲೇ ಬಂದು ನಾವು ಹುಡ್ಕಾಡ್ತೀವಿ ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗೆ ಸಡನ್ನಾಗಿ ಬುಕ್ ಮಾಡೋಕ್ಕೆ ಹೋದಾಗ ಪ್ರೈಸಸ್ ಕೂಡ ಜಾಸ್ತಿ ಹೇಳೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಆನ್ಲೈನಲ್ಲೇ ಸರ್ಚ್ ಮಾಡಿ ಅಲ್ಲಿ ಎನ್ಕ್ವೈರಿ ಮಾಡಿಕೊಂಡು ಫಸ್ಟೇ ಬುಕ್ ಮಾಡ್ಕೊಂಡು ಬಂದರೆ ಬೆಟರ್ ಅಂತ ನಮ್ಮ ಎಕ್ಸ್ಪೀರಿಯನ್ಸು. ಬನ್ನಿ ಈಗ ನಾವು ಬುಕ್ ಮಾಡಿರೋಂಥ ರೂಮ್ ಹೇಗಿದೆ ನೋಡೋಣ.
ಫುಲ್ಲು ರೈನ್ಬೋ ಕಾಟೇಜ್, ಅದು ಆಫೀಸ್ ರೂಮು. ರಿಸೆಪ್ಷನ್ ಅಲ್ಲಿ ಇಲ್ಲೂ ಐತೆ ಎಲ್ಲ ಇವ್ರದೇನೆ ಫುಲ್ಲು. ರೂಮ್ ನೋಡಕ್ ಹೋಗ್ತಾ ಇದೀವಿ ಈಗ. ಓಕೆ ಅನ್ಸಿದ್ರೆ ಅಷ್ಟೇ ಕನ್ಫರ್ಮ್. ಗೂಗಲಲ್ಲಿ ನೋಡೋಕ್ಕೂ ಡೈರೆಕ್ಟಾಗಿ ನೋಡೋಕ್ಕೂ ಡಿಫ್ರೆನ್ಸ್ ಇರುತ್ತೆ. ಊಟಿ ಸಿಟಿ ಕಾಣಿಸ್ತಿದೆ ಇಲ್ಲಿಂದ. ಬನ್ನಿ ಬನ್ನಿ ಬನ್ನಿ. ಯಾಕೆ? ಏ ಬನ್ನಿ ಅಣ್ಣ, ಯಾಕೆ?
ಎಂತ ಮಾತು ಹೇಳಿದ್ರಿ ಇವಾಗ ಅಂದ್ರೆ ನಿಜ.
ಏಯ್
ಹೌದು, ನಿಮ್ಗೆ ಅದೇ ಹೈಲೈಟು.
ಓಕೆ, ಹಾಂ ನೋಡ್ತೀವಿ ನೋಡ್ತೀವಿ. ಅದೇ ಹ್ಯಾಂಡ್ ವಾಶ್, ವಾಶ್ರೂಮ್, ಇದು ಕ್ಲೋಸ್ ಮಾಡ್ಕೋಬೋದು. ಶಾಂಪು ಸೋಪು ಮಾಡಿರ್ತಾರೆ.
ಮ್ಯಾಮ್ 20 ಸ್ನಾನ ಮೇಲೆ ಹೋಗಬೇಕು ಮ್ಯಾಮ್.
ಸ್ನಾನಕ್ಕೆ ಮೇಲೆ ಹೋಗ್ಬೇಕಾ? ಹಾಂ ಹಾಂ
24 ಅವರ್ಸ್ ಬಿಸಿನೀರು ಬಂದ್ರೆ ಡಿನ್ನರ್ ನಂಗೆ ಸರ್ ಅಡ್ದೆ.
ಹಾಂ
ಏನೇ ಡೌಟ್ ಅಂದ್ರೆ ಮೆನು ಕಾರ್ಡ್ ಅಡ್ದೆ.
ಹಾಂ.
ಮೆನು ಕಾರ್ಡ್ ಫಸ್ಟ್ number call ಮಾಡಿಬಿಡಿ.
ಇಲ್ಲ, dinner we will go for outside.
Okay okay, first number call ಮಾಡಿಬಿಡಿ.
ಹಾಂ ಹಾಂ ಹಾಂ.
ಏதೋ ಡೌಟ್ ಅಟ್ಲೆ ಫಸ್ಟ್ ನಂಬರ್ ಕಾಲ್ ಮಾಡಿಬಿಡಿ. ಸೆಕೆಂಡ್ ನಂಬರ್ ಬಂದು என்னோட ಪರ್ಸನಲ್ ನಂಬರು, ರಾಹುಲ್ ಮೆಸ್ಸಿ என்னோட ನೇಮು.
ಓಕೆ ಓಕೆ.
ஏதாச்சும் ಅಟ್ಲ நீங்கள் ಫೋನ್ ಮಾಡಿವಿ.
ಹ್ಞೂ,
ஏதாவது ಡೌಟ್ ಅಟ್ಲೆ ಫೋನ್ ಮಾಡಿ, ನಾ ಬಂದೆ ma'am. Okay ma'am, Payment மட்டும் ಮಾಡಿட்டாரியா?
thank you. ಹಾಂ, ಓಕೆ.
ಇಲ್ಲ ಹೋಗ್ಬೇಕಂತ
ವಾಶ್ರೂಮ್ ಮೇಲಿದೆಯಂತೆ. ಯಾಕೆ ಈ ಥರ?
ಅಂದ್ರೆ ಈ ರೂಮಲ್ಲಿ ಮಾತ್ರ ಇಲ್ಲಿ.
ಈ ಮಾತ್ರ
ಯಪ್ಪ
ಹಿಂಗೆ ಮಾತ್ರ ಇದ್ದಾರೆ.
ಇದು ಸ್ವಲ್ಪ ಏನೋ.
No, 1 day, 2 day.
One night, one night.
Okay okay.
ಯಾವಾಗ ಹೋಗ್ಬಿಡೋದು?
ಹಾಂ,
ಎಲ್ಲಿ ನೋಡಿ.
ಯಪ್ಪ, ಬಾಗ್ಲಾಕ್ಬಿಡು. ಚೆನ್ನಾಗಿದೆ ರೂಮ್, ಪರವಾಗಿಲ್ಲ. 8 ಜನಕ್ಕೆ, 8 ಜನಕ್ಕೆ ಅಂತ ಒಂದೇ ರೂಮ್ ಬುಕ್ ಮಾಡಿದ್ವಿ.
ಅದು
ಈ ಥರ ಬೆಡ್ ಇದೆ, ಇಲ್ಲೊಂದು ಈ ಥರ ಇದೆ. ರೂಮು ಕೊಟ್ಟಿದ್ದಾರೆ, ಸೋಫಾ ಇದೆ. ಓಕೆ, ಚೆನ್ನಾಗಿದೆ ರೂಮ್, ಪರವಾಗಿಲ್ಲ. ಈಗ ಲಗೇಜ್ ಎಲ್ಲ ತಗೊಂಡು ಎಲ್ಲರೂ ಬರಬೇಕು, ಇಳಿದ್ಬಿಟ್ಟು ಹೋಗ್ತೀವಿ ರೂಮ್ ಒಳಗಡೆ. ಪರವಾಗಿಲ್ಲ, ಚೆನ್ನಾಗಿದೆ ಅಲ್ವಾ? ಹೋಗ್ಬೋದು. ಅದೇ ವಾಶ್ರೂಮ್ ಸ್ವಲ್ಪ ಮೇಲಕ್ಕೆ ಹೋಗ್ಬೇಕಲ್ಲ ಅಂತ ಒಂಥರ ಆಯ್ತು. ಬಸ್ಸಲ್ಲಿ ಇಟ್ಕೊಳ್ಳೋದು ಹೆಂಗೆ, ಅಲ್ಲೇ ಇಟ್ಕೊಳ್ಬೇಕು. ನೋಡೋಣ ಹೆಂಗ ಆಗುತ್ತೆ. ಆ ಥರ ಕೊಟ್ಟವ್ರಷ್ಟೇ. ಹೆಂಗೈತ್ ರೂಮು? ಪರವಾಗಿಲ್ಲ ಅಲ್ವಾ? ಒಬ್ರಿಗೆ 500 ರುಪೀಸ್ ಬೀಳುತ್ತೆ, ಒಬ್ರಿಗೆ ಆರಾಮಾಗಿ ಕೊಡ್ಬೋದು. ವಾಶ್ರೂಮ್ ಎಲ್ಲ ಮೇಲೈತೆ. ಸ್ನಾನಕ್ಕಾದ್ರೆ ಮೇಲೆ ಹೋಗ್ಬೇಕು, ಬಿಸಿನೀರು ಬೇಕಂದ್ರೆ ಮೇಲಕ್ಕೆ ಹೋಗ್ಬೇಕು. ಅಲ್ಲಿ ವಾಶ್ರೂಮು ಮತ್ತೆ ಟಾಯ್ಲೆಟ್ ಎರಡೂ ಐತೆ. ಇಲ್ಲಿ ಜಸ್ಟ್ ಟಾಯ್ಲೆಟ್ ಐತೆ, ತಣ್ಣೀರು. ಬಿಸಿನೀರು ಬೇಕಂದ್ರೆ ಮೇಲೆ. ಇನ್ನೇನು ಒಂದೊಂದ್ಸಲ ಹೋಗ್ಬತ್ತೀವಿ ಅಷ್ಟೇ.
ಬೆಳಗ್ಗೆಯಿಂದ ಚೆನ್ನಾಗಿ ಸುತ್ತಿದ್ವಲ್ಲ, ಹಂಗಾಗಿ ಎಲ್ಲರೂ ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಮೊಬೈಲೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಆಮೇಲೆ ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ.
ರೂಮಿಂದ ಡ್ರೆಸ್ ಚೇಂಜ್ ಮಾಡ್ಕೊಂಡು ಊಟಕ್ಕೆ ಹೋಗ್ತಿದ್ದೀವಿ. ಆಯ್ತಪ್ಪ. ನೋಡಿ ಗಾಯ್ಸ್, ಊಟಿಗೆ ಬಂದ್ಬಿಟ್ಟು ಚಳಿ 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 ಅಂತಾರೆ. ಬರೋದ್ ಬಂದ್ಬಿಟ್ಟು ಊಟಿ ಅದ್ರೇನೆ ಚಳಿ. ಹಾ, ಇಲ್ಲಿ ಲೆಫ್ಟ್. ಚಳಿ ಆಯ್ತದ? ಹಾ, ಚಳಿ ಆಯ್ತದ? ಚಳಿ ಆಯ್ತದ ನಿಮಗೆ?
ಇಲ್ಲ ಕಣಕ್ಕ, ಚಳಿನೇ ಆಯ್ತಾ.
ಚಳಿ ಆಯ್ತದ ಸಿಂಚು? ನೋಡಿ ಕೋಣ ಕೋಣ ಕೋಣ.
ಸರಿ ಬಾಯ್.
ಹಾ, ಹೂವ ನಡೀರಿ.
ಅಲ್ಲೇ ನಾವು ಲೋಕಲ್ ಪೀಪಲ್ಸ್ನ ಕೇಳಿಕೊಂಡು ಹೋಟೆಲ್ಲು ಯಾವುದಿದೆ ಚೆನ್ನಾಗಿರೋದು ಅಂದ್ಬಿಟ್ಟು ಒಂದು ಹೋಟೆಲ್ಗೆ ಹೋದ್ವಿ. ಹೈದ್ರಾಬಾದ್ ಬಿರಿಯಾನಿ ಹೌಸ್ ಅಂತ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಇಲ್ಲಿ ಇಬ್ಬರು ವೆಜಿಟೇರಿಯನ್ಸ್ ಇದ್ದರು, ಇನ್ನು ಮಿಕ್ಕಿದವರೆಲ್ಲ ನಾನ್ ವೆಜಿಟೇರಿಯನ್ಸ್. ಹಾಗೆ ನಮ್ಮ ಡ್ರೈವರ್ ಕೂಡ ಅವರು ವೆಜ್ ಊಟನೇ ತಗೊತಾರೆ. ಎಲ್ಲೋ ಹೊರಗಡೆ ಹೋದಾಗ ನಾನ್ ವೆಜ್ ಎಲ್ಲ ಅವರು ಯಾವತ್ತೂ ತಿಂದೇ ಇಲ್ಲ ನಮ್ಮ ಜೊತೆ, ಯಾಕೆ ಅಂತ ಗೊತ್ತಿಲ್ಲ, ಅವ್ರಿಗೆ ಇಷ್ಟ ಇಲ್ವಂತೆ. ಅವರು ಇಬ್ಬರಿಗೆ ಮಶ್ರೂಮ್ ಬಿರಿಯಾನಿನ ಆರ್ಡ್ರ್ ಮಾಡಿದ್ವಿ. ಹಾಗೆ ನಮಗೆಲ್ಲ ಬಟರ್ ಕುಲ್ಚಾ, ಬಟರ್ ಚಿಕನ್ ಮತ್ತು chicken lollipop, egg fried rice ಈ ಥರ ತಗೊಂಡ್ವಿ. ನಮ್ಮ ಕುಣಿಗಲಲ್ಲಿ ಎಂಪೈರ್ ಇದೆಯಲ್ಲ, ಅದೇ ಥರನೇ ಟೇಸ್ಟ್ ಸಕ್ಕತ್ತಾಗಿತ್ತು. ಪ್ರೈಸ್ ವೈಸ್ ಕೂಡ ಓಕೆನೆ. ನಾನ್ ವೆಜ್ ಎಲ್ಲ ಚೆನ್ನಾಗಿತ್ತು, ಬಟ್ ಈ ಮಶ್ರೂಮ್ ಬಿರಿಯಾನಿ ಸ್ವಲ್ಪ ಅಷ್ಟೇನು ಇಷ್ಟ ಆಗಲಿಲ್ಲ. ಬಟ್ ಅಲ್ಲಿ ಬೇರೆ ಆಪ್ಷನ್ ಇರಲಿಲ್ಲ, ಇದು ಬಿಟ್ಟರೆ ಇನ್ನೇನು ಇರಲಿಲ್ಲ ವೆಜ್ಜಲ್ಲಿ, ಹಂಗಾಗಿ ಅದನ್ನೇ ತಗೋಬೇಕಾಯಿತು.
ಹಂಗೈತೆ.
ಭವ್ಯ ಇವರು ಮಶ್ರೂಮ್ ಬಿರಿಯಾನಿ ತಿಂತವ್ರೆ. ಹೆಂಗಾಯ್ತು ರೂಪ ಅವ್ರೆ?
ಏನಿಲ್ಲ, ಇನ್ನೂ ತಿಂದಿಲ್ಲ, ಟೇಸ್ಟ್ ಮಾಡಿಲ್ಲ.
ತಿನ್ನಿ ತಿನ್ನಿ, ಮಾಡ್ಬಿಟ್ಟು ಹೇಳಿ ಚೆನ್ನಾಯ್ತಾ? ಅವರು ಮಶ್ರೂಮ್ ಬಿರಿಯಾನಿ, ಇವರು ರೊಟ್ಟಿ. ಏನು ಸಿಂಚು ಅವ್ರೆ ಹೆಂಗಿದೆ? ನೀವು ಬಿಸಿ ಹತ್ರಕ್ಕೆ ಹೊಗೆ ಆಡ್ತೈತೆ. ಬಿಸಿ ಬಿಸಿ ಎಗ್ ಫ್ರೈಡ್ ರೈಸ್ ಹಾಕು ಮನ್ಸ.
ಹೋಗ್ಲಿ, ಎಗ್ ಫ್ರೈಡ್ ರೈಸ್ ಆರು ತಿನ್ನೋಣ.
2 2 2 2.
ಪರವಾಗಿಲ್ಲ.
ಊಟ ಸರಿ ಆಗ್ಲಿಲ್ಲ, ಡ್ರೈವರ್ ಅಣ್ಣ ತಲೆ ಮೇಲೆ ಕೈ ಎತ್ಕೊಂಡು. ಇವ್ರು ನೋಡಿ ಒಂದ್ ಬೌಲ್ ಮಶ್ರೂಮ್ ತಿನ್ನವ್ರೆ.
ಅವ್ರು ಬೆಳಗ್ಗೆಯಿಂದ ಸೈಲೆಂಟ್ ಆಗಿದ್ದು ಹೇಳಿ.
ಬಿಲ್ 2 2 2 3. ಊಟ ಆಯ್ತು,
ಆಯ್ತು, ಓ ಆಯ್ತು, ಸೂಪರ್.
ಹೆಂಗಿತ್ತು ಊಟ? ಸಖತ್ತಾಗಿತ್ತು.
ಬಿಸಿನೀರು ಕುಡ್ದು ಕುಡ್ದೆ ಸಾಕಾಯ್ತು.
ಸೇಮ್ ನಮ್ಮ ಊರಲ್ಲಿ ಎಂಪೈರ್ ಇದೆಯಲ್ಲ ಆ ಥರನೇ ಇತ್ತು ಟೇಸ್ಟು, ಚೆನ್ನಾಗಿತ್ತು, ಪರವಾಗಿಲ್ಲ. ಅಷ್ಟು ದುಡ್ಡು ಕೊಟ್ಟಿದ್ದಕ್ಕೂ ಹೊಟ್ಟೆ ತುಂಬ ಭರ್ಜರಿ ಭರ್ಜರಿ ಊಟ.
ಭರ್ಜರಿ ಊಟ, ಭರ್ಜರಿ ಬಿಸಿನೀರು,
ನಾಳೆ ಯಾರು ನಾನ್ ವೆಜ್ ತಿನ್ನಲ್ಲ.
ಲೆಮನ್ ಜ್ಯೂಸ್ ಬೇರೆ ಕೊಟ್ಟಿದ್ರು,
ಕೈ ತೊಳೆಯೋಕೆ. ನಾಳೆ ಯಾರು ನಾನ್ ವೆಜ್ ತಿನ್ನಲ್ಲ, ಹಂಗಾಗಿ ಇವತ್ತು ಅಪ್ಪ ಬೇಡಪ್ಪ.
ಅದಕ್ಕೆ ಇವತ್ತೇ
ಏ ನನ್ನ ಬ್ಯಾಗು. ನನ್ ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೊಳ್ತೀರಾ?
10
ಯಾರು ಫಸ್ಟ್ ಎದ್ದೊಳ್ತೀರಾ ಎಬ್ರಿಸಿ?
10 ಗಂಟೆ.
ಆ ಮಲ್ಗಿರೋಗರಿಲ್ಲ ನೀನು.
ಅಕ್ಕ ಎತ್ತಕೋ ಬ್ಯಾಗ.
ಊಟ ಎಲ್ಲ ಆಯ್ತು, ಈಗ ಟೈಮ್ 10:30. ಮಲ್ಕೊಳ್ಳೋಣ. ಹೆಂಗೋ ಎಲ್ಲರಿಗೂ ಒಂದೇ ಕಡೆ ಸಿಕ್ಕಿದ್ ಚೆನ್ನಾಯ್ತಲ್ವಾ? ಬೇರೆ ಬೇರೆ ಕಡೆ ಅಂದಿದ್ರೆ ಭಯ ಆಗೋದು.
ಯಾರು ರೀಲ್ಸ್ ಮಾಡ್ತೀನಿ ಅಂತಾದ್ರು.
ಹ್ಞೂ ರೀಲ್ಸು.
1:30.
ಅಯ್ಯೋ, 10:30ಗೆ ಮಲ್ಕೋಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡು ಈ ರೀಲ್ಸ್ ಒಂದನ್ನು ಮಾಡೋಕ್ಕೆ 12:30ವರೆಗೂ ಟ್ರೈ ಮಾಡಿದ್ದೀವಿ. ಎಷ್ಟು ಎಂಜಾಯ್ ಮಾಡಿದ್ದೀವಿ ಈ ಟೈಮ್ನ ಅಂದರೆ ನಿಜ ನನಗೆ ಈ ವಿಡಿಯೋನ ಎಡಿಟ್ ಮಾಡಬೇಕಾದ್ರೆ ಅಷ್ಟು ಖುಷಿ ಆಗ್ತಿದೆ, ಅಷ್ಟು ನಕ್ಕಿದ್ದೀವಿ, ಅಷ್ಟು ಎಂಜಾಯ್ ಮಾಡಿದ್ದೀವಿ ಒಂದು ರೀಲ್ಸ್ನ ತೆಗಿಯೋಕ್ಕೆ. ಫೈನಲಿ ಬಂತು. ಒಬ್ಬರು ಸರಿಗೆ ಮಾಡಿದ್ರೆ ಇನ್ನೊಬ್ರು ಸರಿಗೆ ಮಾಡ್ತಿರ್ಲಿಲ್ಲ. ಹಾಗೆ ಅಲ್ಲಿ ನಮ್ಮದು ಟ್ರೈಪಾಡಲ್ಲಿ ಮೊಬೈಲ್ನ ಸೆಟ್ ಮಾಡೋದು, ಇಲ್ಲಿ ಬಂದು ಕೂತ್ಕೊಳ್ಳೋದು. ಪಾಪ ನನ್ನ ಪಕ್ಕ ಇದ್ದಾರಲ್ಲ ಪರ್ಪಲ್ ಜಾಕೆಟ್ ನಂದಿನಿ, ಅವ್ರಿಗೆ thanks ಹೇಳಬೇಕು. ತುಂಬಾ ಪೇಷನ್ಸಿಂದ ಪಾಪ ಒಂದು 10-15 ಸಲ ಓಡಾಡ್ಸಿದ್ದೀವಿ ಅವ್ರನ್ನ. ಫೈನಲಿ ಬಂತು. ಬಟ್ ಆ ರೀಲ್ಸ್ ಒಂದಾಗಿದ್ರೂ ಕೂಡ ನಾವು ಅದ್ರ ಹಿಂದೆ ಮಾಡಿರೋ ಅಂಥ
ನಾವು ಕಳೆದಿರೋ ಅಂಥ ಟೈಮು ನಿಜ ತುಂಬಾ ಎಲ್ಲರಿಗೂ ಖುಷಿ ಕೊಡುತ್ತೆ. ನಾವು ಲೈಫ್ ಟೈಮ್ನ ನೆನೆಸ್ಕೊಂಡ್ರು ಈ ಒಂದು ಮೆಮೊರಿ ನಮಗೆ ತುಂಬಾ ಕಲರ್ಫುಲ್ ಅಂತಲೇ ಹೇಳ್ಬೋದು. ರೀಲ್ಸ್ ಎಲ್ಲ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ 12:30ನೇ ಆಗೋಯ್ತು. ನೆಕ್ಸ್ಟ್ ಡೇ ಎಲ್ಲೆಲ್ಲೆಲ್ಲ ಹೋದ್ವಿ, ಏನಾಯ್ತು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.